kalaburgi ಜಿಲ್ಲೆಯಲ್ಲಿ ಇವತ್ತು ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಕರೆ ಕೊಟ್ಟು ಇವತ್ತೇನೋ ಒಂದು ಪ್ರತಿಭಟನೆ ಮಾಡಲಾಯಿತು. ಇದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಸಾವಿರಾರು ಜನ ಅಭಿಮಾನಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಪ್ರತಿಭಟನೆಯ ಮುಖ್ಯ ಕಾರಣ ಅಂದರೆ ನಮ್ಮ ನಾಯಕರು, ಈ ಭಾಗದ ಹೆಮ್ಮೆಯ ಪುತ್ರ, ಈ ಭಾಗದ ಶಕ್ತಿ ಅಂತ ನೀವು ಹೇಳ್ಬೋದು, ನಮ್ಮ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಏನು ನಾರಾಯಣ ಸ್ವಾಮಿಯವರು ಅವಹೇಳನಕಾರಿ ಒಂದು ಮಾತನ್ನು ಹೇಳಿ, ಅವರೇ ಅದು ಮಾತನ್ನು ಹೇಳಿ ಅಲ್ಲಿ ಸ್ವಾಭಾವಿಕವಾಗಿ ನಮ್ಮ ಯುವ ಕಾಂಗ್ರೆಸ್ಸಿನ ಹಾಗೂ ಅವರು ಬೆಂಬಲಿಗರು ಈ ಪದವನ್ನು ವಾಪಸ್ ತಗೋಬೇಕಂತ ಕೇಳೋಕೆ ಹೋದಾಗ ನಾಲ್ಕೈದು ತಾಸು ಮಾಡಿ ಅವರು ವಿಷಾದ ವ್ಯಕ್ತಪಡಿಸಿದರು. ಆ ವಿಷಾದ ವ್ಯಕ್ತಪಡಿಸಿದ್ರ ಮೇಲೆ ಆದಮೇಲೆ ಅಲ್ಲಿಗೆ ಮುಗ್ದಿತ್ತದು. ಅದು ಆದಮೇಲೆ ಯಾರು ಡೈರೆಕ್ಷನ್ ಕೊಟ್ಟಿದ್ದಾರೆ, ಬಹುಶಃ B J P high command ಇರ್ಬೋದು, ಆರ್ ಎಸ್ ಎಸ್ ಅವ್ರಿರ್ಬೋದು, ಅವರಿಗೆ ಒಂದು ಡೈರೆಕ್ಷನ್ ಮೇರೆಗೆ ಆ ಮಾತನ್ನು ಚೇಂಜ್ ಮಾಡಿ ಅಲ್ಲಿ ಬೆಂಗಳೂರಿಗೆ ಹೋಗಿ ಗವರ್ನರ್ ಅವರಿಗೆ ಒಂದು ಮನವಿ ಮಾಡ್ತಾರೆ. ಅದಾದಮೇಲೆ ರಾಜ್ಯದ ಎಲ್ಲ ನಾಯಕರು, ಬಿ ಜೆ ಪಿ ರಾಜ್ಯಾಧ್ಯಕ್ಷರಿರ್ಬೋದು, ಅಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ದೊಡ್ಡ ದೊಡ್ಡ ಮಾಜಿ ಮಂತ್ರಿಗಳು ಹಾಗೂ ಎಲ್ಲ ದೊಡ್ಡ ದೊಡ್ಡ ನಾಯಕರು ಇವತ್ತು kalaburgi ಜಿಲ್ಲೆಯಲ್ಲಿ ಬರಲಿ ಪ್ರತಿಭಟನೆ ಮಾಡ್ತಾರೆ. ಅದು ಯಾಕೆ ಪ್ರತಿಭಟನೆ ಮಾಡ್ತಾರೆ, ಯಾರು ಡೈರೆಕ್ಷನ್ ಮ್ಯಾಗ ಮಾಡ್ತಾರೆ ಅವರು ನಮಗೆ ಗೊತ್ತಿಲ್ಲ. ಯಾಕಂದರೆ ನೋಡಿ, ಅವರೇ ಬೈದಿದ್ದಾರೆ, ಅವರೇ ಬೈದ್ಬಿಟ್ಟು ಅವರೇ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾಯಿದ್ದಾರೆ ಅಂದರೆ ಇದು ಯಾವ ರಾಜಕೀಯ, ಇದು ಯಾವ ನ್ಯಾಯ ಹೇಳಿ? ಇವತ್ತು ವಿರೋಧ ಪಕ್ಷದ ನಾಯಕನ ಕೆಲಸ ಏನಂದರೆ ಸರ್ಕಾರದ ವೈಫಲ್ಯತೆಗಳಿರ್ಬೋದು ಅಥವಾ ನಮ್ಮ ಜನಸಾಮಾನ್ಯರ ಕುಂದುಕೊರತೆಗಳಿರ್ಬೋದು, ಅವರ ಪ್ರಾಬ್ಲಮ್ಸ್ ಇರ್ಬೋದು, ಅದನ್ನು ವಿಧಾನ ಪರಿಷತ್ತಲ್ಲಿ ಹಾಗೂ ವಿಧಾನ ಪರಿಷತ್ತಿನ ಹೊರಗೆ ಎತ್ತಿ ಹಿಡುವ ಕೆಲಸ ಅವ್ರು ಮಾಡಬೇಕು. ಅದನ್ನು ಬಿಟ್ಟು ಅವ್ರದ್ದು ಒಂದೇ ಒಂದು ಟಾರ್ಗೆಟ್, ಖರ್ಗೆ ಅವ್ರ ಮನೆತನ ಹಾಗೂ ಪ್ರಿಯಾಂಕ್ ಖರ್ಗೆ ಅವರು ಬರೇ ವೈಯಕ್ತಿಕ ತೇಜೋವಧೆ ಮಾಡೋದು. ನೋಡಿ, ಯಾಕಂದರೆ ಬಹುಶಃ ಅವರಿಗೆ ಸರ್ಕಾರದಲ್ಲಿದ್ದಾಗ ಅವರೆಲ್ಲ ಹಗರಣಗಳು ಬಯಲಿಗೆ ತಂದು ಅವ್ರ ಸರ್ಕಾರ ಬೀಳುವಲ್ಲಿ ಪ್ರಮುಖ ಕಾರಣ ಬಹುಶಃ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ. ತಮಗೆಲ್ಲ ಗೊತ್ತಿದ್ದ ವಿಷಯ ಇದು. ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೇಂದ್ರದಲ್ಲಿ ಮೋದಿ ಸರ್ಕಾರ ಏನು ದುರಾಡಳಿತ ಮಾಡ್ತಾ ಇದ್ದಾರೆ, ಅವರೆಲ್ಲ ಎತ್ತಿ ಹಿಡಿತಾ ಇದ್ದಾರೆ, ಅವರು ವಿರೋಧ ಪಕ್ಷದ ನಾಯಕರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಮನುಸ್ಮೃತಿ ಅಗೇನ್ಸ್ಟ್, ನಮ್ಮ ಮನುವಾದಿಗಳೇನು ಇದೆ ಅವರು ಕೂಡ ಆರ್ ಎಸ್ ಎಸ್ ಅಗೇನ್ಸ್ಟು ಇವರೆಲ್ಲ ಮಾತಾಡ್ತಾ ಇದ್ದಾರೆ. ಇವ್ರ ಧ್ವನಿ ಒಂದು ಈ ರೀತಿ ಮಾಡಿದ್ರೆ ಇವ್ರ ಧ್ವನಿ ಇದು ಮಾಡಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ಅದು ಆಗ ಆಗಲ್ಲ ಅಂತ ಅವ್ರಿಗೆ ಹೇಳಕ್ಕೆ ನಾನು ಹೇಳ್ತೀನಿ. ಯಾಕಂದರೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ದೊಡ್ಡ ಶಕ್ತಿ ಇದ್ದಾರೆ. ಅವರಿಂದ ಬೀದರಿಂದ ಚಾಮರಾಜನಗರವರೆಗೆ ಅವರು ಸಾವಿರಾರು ಜನ ಅಭಿಮಾನಿಗಳಿದ್ದಾರೆ. ಅದಕ್ಕೋಸ್ಕರ ಈ ಶಕ್ತಿಯನ್ನು ತಾವು ತಡೆ ಹಿಡೋಕ್ಕಾಗಲ್ಲ. ನೀವು ಅವ್ರಿಗೆ ಎಷ್ಟು ತೇಜೋವಧೆ ಮಾಡ್ತೀರ ಆ ಶಕ್ತಿ ಇನ್ನೂ ಬ ಬಲಿಷ್ಠ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತು ಈ ಈ ವೇದಿಕೆ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಆ ಮನವಿಯಲ್ಲಿ ವಿರೋಧ ಪಕ್ಷದ ನಾಯಕರಾದ ನಾರಾಯಣ ಸ್ವಾಮಿ ಅವರಿಗೆ ವಜಾ ಮಾಡಬೇಕಂತ ಇದೆ. ಅದು ಮಾಡಬೇಕು, ಇಲ್ಲಾಂದರೆ ಇನ್ನೂ ಮುಂದಿನ ದಿನಗಳ ಉಗ್ರವಾದ ಹೋರಾಟ ಮಾಡ್ತಾರೆ. ಧನ್ಯವಾದ.